ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಪವನ್ ಸದರ್ ಜೋಶಿ ಅಂತ ಹೇಳಿ. ನಾವೀಗ ತೀರ್ಥಹಳ್ಳಿಯಲ್ಲಿರುವಂತಕ್ಕಂಥ ಪುರುಷೋತ್ತಮರಾಯರ ತೋಟದಲ್ಲಿದ್ದೀವಿ. ಈ ತೋಟದ ವಿಶೇಷತೆ ಏನಪ್ಪಾ ಅಂದರೆ, ಇಲ್ಲಿ ಎಲ್ಲ ಅಂತರ್ ಬೆಳೆಗಳನ್ನ ನಾವು ನೋಡ್ಬೋದು. ಅಂತರ್ ಬೆಳೆ ಆಯಿತು ಮತ್ತು ಒಂದು ಬೆಳೆಗೆ ಇನ್ನೊಂದು ಬೆಳೆ ಹೇಗೆ ಅವಲಂಬನೆಯಾಗಿ ನಾವು ಬೆಳ್ಕೊಳ್ಬೋದು ಅನ್ನೋಂಥ ಒಂದು ಉದಾಹರಣೆನ ತೋರಿಸ್ತೀವಿ. ಉದಾಹರಣೆಗೆ ಈಗ ಅಡಿಕೆಗೆ Black Paper ಅಂತ ಏನು ಕರಿತೀವಿ, ಕರಿಮೆಣಸು. ಇದೇನು ಇದು ಹಬ್ಬುವಂಥ ಜಾತಿ, ಇದು ವೈನ್ ಅಂತ ಏನು ಕರಿತೀವಿ. ಇದು ಇದರ ಹೆಸರು ಸೈಂಟಿಫಿಕ್ ಆಗಿ ಪೈಪರ್ ಲಾಂಗಮ್, ಪೈಪರೇಸಿ ಅಂತ ಜಾತಿಯ ಒಂದು ಸಸ್ಯ ಇದು. ಇದು ಕಟ್ಟಿಂಗ್ಸಿಂದ ಅಥವಾ ರನ್ನರ್ಸಿಂದ ನಾವು ಇದನ್ನ ಕಲ್ಟಿವೇಶನ್ ಅನ್ನ ಮಾಡ್ಬೋದು. ಇದರ ವಿಶೇಷತೆ ಏನಂದ್ರೆ, ಇದು ಹೆಚ್ಚು ಲ್ಯಾಟ್ರೇಟ್ ಸಾಯಿಲ್ ಅಥವಾ ಹ್ಯೂಮಸ್ ರಿಚ್ ಇರತಕ್ಕಂಥ ಮಣ್ಣಲ್ಲಿ, ಹ್ಯೂಮಸ್ ರಿಚ್ ಅಂದ್ರೆ ಎಷ್ಟು ಸಾವಯವ ಪದಾರ್ಥ ಈ ಭೂಮಿಗೆ ಬೀಳುತ್ತೆ ಅದರ ಮೂಲಕ ನಾವು ಹ್ಯೂಮಸ್ ರಿಚ್ ಇದೆ ಅಥವಾ ಇಲ್ಲ ಅಂತ ಹೇಳ್ಬೋದು. ಸುಮಾರು ಮಲೆನಾಡು ಪ್ರದೇಶದಲ್ಲಿ ಕೇರಳ ಮತ್ತು ವೆಸ್ಟರ್ನ್ ಘಾಟ್ಸ್ ಅಂತ ಏನ್ ಹೇಳ್ತೀವಿ, ಈ ಬೆಳೆ ಬೆಳೆಯಲಿಕ್ಕೆ ತುಂಬಾ ಅನುಕೂಲಕರ ವಾತಾವರಣ ಈ ಬೆಳೆಗೆ ಇದೆ. ಇದಕ್ಕೆ ಇದನ್ನು ನಾವು ಒಂದು ಯಾವುದಾದ್ರೂ ಉದ್ದವಾದ ನೇರವಾಗಿ ಬೆಳ್ತಕ್ಕಂಥ ಗಿಡಗಳಿಗೆ ನಾವು ಪಕ್ಕದಲ್ಲಿ ಅದಕ್ಕೆ ಹಾಕಿದ್ರೆ ತಂತಾನೆ ಅದಕ್ಕೆ ನಾವು ಒಂದು ಸ್ವಲ್ಪ ಕಟ್ಟಿದ್ರೆ ಸಾಕು, ತಂತಾನೆ ಹಬ್ತಾ ಹಬ್ತಾ ಮೇಲೆ ತನಕನೂ ಹೋಗುತ್ತೆ. ಒಂದು ಸುಮಾರು ಒಂದು ಎರಡ್ನೂರ ಐವತ್ತು ಮಿಲಿಮೀಟರ್ ಮಳೆ ಆಗುತ್ತಾ ಪ್ರದೇಶದಲ್ಲಿ ತುಂಬಾ ಅಚ್ಚುಕಟ್ಟಾಗಿ ಬರುತ್ತೆ. ಸಮುದ್ರ ಮಟ್ಟದಿಂದ ಒಂದು ಸಾವಿರದಿಂದ ಹನ್ನೆರಡು ನೂರು ಮೀಟರ್ ಆಲ್ಟಿಟ್ಯೂಡ್ ಇರತಕ್ಕಂಥ ಪ್ರದೇಶಗಳನ್ನ ನಾವು ಆಯ್ಕೆ ಮಾಡ್ಕೊಂಡ್ರೆ ಇದಕ್ಕೆ ಈ ಬೆಳೆಗೆ ಸೂಕ್ತ. ಈ ಬೆಳೆ ಸಾಕಷ್ಟು ವಿಶೇಷತೆಗಳಂದ್ರೆ ನಾವು ಅಡುಗೆಯಲ್ಲಿ ಬಳಸ್ತೀವಿ ಮತ್ತು ಇದರದ ವೆರೈಟಿ ಪಣಿಯೂರ್ ಒನ್ ಅಂತ ಹೇಳಿ ಅತಿ ಹೆಚ್ಚು ಪಾಪ್ಯುಲರ್ ಆಗಿರತಕ್ಕಂಥ ಯೂನಿವರ್ಸಿಟಿಯಿಂದ ರಿಲೀಸ್ ಆಗಿರ್ತಕ್ಕಂಥ ಕೇರಳ ಯೂನಿವರ್ಸಿಟಿಯಿಂದ Panniyur one variety, high yielding variety ಮತ್ತು ಡಿಸೀಸು ಪೆಸ್ಟು ಇದಕ್ಕೆ ಏನೇನು ಬರುತ್ತೆ ಅದನ್ನ ಎಲ್ಲ ರೆಸಿಸ್ಟೆನ್ಸ್ ಆಗಿ ಬೆಳೆಯುತ್ತೆ. ಈ ಬೆಳೆಯನ್ನ ನಾವು ಬೆಳ್ಕೊಳ್ಳೋದ್ರಿಂದ ಏನು ಒಂದು ಲಾಭ ಅಂತಂದ್ರೆ, ಒಂದು ಅಡಿಕೆದ ಲಾಭ ಬಂದ್ರೆ ಅದ್ರ ಜೊತೆ ಇದು ಅದ್ರ ಜೊತೆ ಇನ್ನೂ ಒಂದು ಹೆಚ್ಚಿಗಿನ ಲಾಭ ಅಂತ ಪಡಿಬೋದು. ಒಂದು ಬೆಳೆ ಒಂದೇ ಬೆಳೆ ಬೆಳೆಯೋ ಜಾಗದಲ್ಲಿ ಈ ಬೆಳೆ ಕೂಡ ಈ ಮರಕ್ಕೆ ಇದನ್ನ ಅವಲಂಬನೆಯಾಗಿ ಬೆಳೆಯೋದ್ರಿಂದ ಅದ್ರದ್ದು ನಾವು ಬೆಳೆ ತ ಲಾಭ ತಗೋಬಹುದು, ಇದ್ರದ್ದು ಲಾಭ ತಗೋಬಹುದು. ಆದಷ್ಟು ರೈತರು ಅಡಿಕೆಯನ್ನ ಮಾತ್ರ ಬೆಳೆಯಲೆ ಇಂಥದನ್ನು ನಾವು ಪ್ರಾಕ್ಟೀಸ್ ಮಾಡಬೇಕು. ಬಹುಬೆಳೆ ಪದ್ಧತಿಯನ್ನು ನಾವು ಪ್ರಾಕ್ಟೀಸ್ ಮಾಡೋದ್ರಿಂದ ರೈತರು ಸಸ್ಟೈನೇಬಲ್ ಅಗ್ರಿಕಲ್ಚರ್ ಮಾಡ್ಲಿಕ್ಕೆ ಇನ್ನೂ ಅವಕಾಶ ಚೆನ್ನಾಗಿದೆ. ಆದ್ರಿಂದ ಇದ್ರ ಬಗ್ಗೆ ಸಾಕಷ್ಟು ಮಾಹಿತಿ ಬೇಕಾದ್ರೆ ನಿಮ್ಗೆಲ್ಲ ಯೂನಿವರ್ಸಿಟಿಗಳಲ್ಲಿ ಪ್ಯಾಕೇಜ್ ಆಫ್ ಪ್ರಾಕ್ಟೀಸ್ ಅಂತ ಇರುತ್ತೆ, ಅದನ್ನ ನಾವು ಪರ್ಚೇಸ್ ಮಾಡಿ ಇದನ್ನ ಮಾಡ್ಬೋದು. ಇದಕ್ಕೆ ಗೊಬ್ಬರದ ಅವಶ್ಯಕತೆ ಏನಪ್ಪಾ ಅಂದ್ರೆ, ಇದಕ್ಕೆ ಮೊದ್ಲು ನಾವು ಏನು ಗಮನ ವಹಿಸ್ಬೇಕಂದ್ರೆ, ಮಣ್ಣಿನಲ್ಲಿ ಸಾಕಷ್ಟು ನಾವು ಸಾವಯವ ಪದಾರ್ಥ ಇದ್ರೆ ಇದಕ್ಕೆ ಯಾವುದೇ ರೀತಿ ನಾವು urea, D A P, N P K ಇದ್ರ ಬಗ್ಗೆ ಹೆಚ್ಚು ಗಮನ ವಹಿಸ್ತೀವಿ ಇಲ್ಲ ಅಂದ್ರೆ ನಡೆಯುತ್ತೆ. ಇದಕ್ಕೆ ಮೊದಲು ಹ್ಯೂಮಸ್ ರಿಚ್ ಇರಬೇಕು. ಅಂದ್ರೆ ಸಾವಯವ ಪದಾರ್ಥ ನಿಮ್ಮ ಈಗ ಈ ತೋಟದಲ್ಲಿ ನಾವು ಗಮನಿಸಿರೋ ಹಾಗೆ ಸಾಕಷ್ಟು ಸಾವಯವ ಪದಾರ್ಥ ಈಗ ಕ್ವಾಯರ್ ಪಿಟ್ ಅಂತ ಏನ್ ಕರಿತೀವಿ, ಆ ಪಿಟ್ ಮಾಸ್ ಅಲ್ಲೇನೆ ಗೊಬ್ಬರ ಆಗಿ ಇದರಲ್ಲೇ ಸಾಕಷ್ಟು ಎನ್ ಪಿ ಕೆ ಪ್ರಮಾಣ ಅಂದ್ರೆ ಪಾಯಿಂಟ್ ಏಟ್ ಪಾಯಿಂಟ್ ನೈನ್ ಈ ಈ ತರದ ಪರ್ಸೆಂಟೇಜ್ ಅಲ್ಲಿ ಅದರಲ್ಲಿ ಭೂಮಿಯಲ್ಲಿ ಕನ್ವರ್ಟ್ ಆಗ್ತಾ ಹೋಗ್ತಾ ಇರುತ್ತೆ. ಅದು ನೈಸರ್ಗಿಕವಾಗಿ ಅದಕ್ಕೆ ಸಾವಯವ ಸಾವಯವ ಪದಾರ್ಥ ಇರೋದ್ರಿಂದ ಸಾರಜಕ, ರಂಜಕ, ಪೊಟ್ಯಾಶ್ ಇದಕ್ಕೆ ಸಾಕಷ್ಟು ಹೇರಳ ಪ್ರಮಾಣ ದೊರೆಯೋದ್ರಿಂದ ಇದನ್ನ ನಾವು ಹ್ಯೂಮಸ್ ರಿಚ್ ಇರುವಂತಹ ಪ್ರದೇಶದಲ್ಲಿ ಬೆಳೆದ್ರೆ ಸೂಕ್ತ. ಆದ್ರಿಂದ ಅಡಿಕೆ ಬೆಳೆಯಲ್ಲಿ ಯಾರು ಬೆಳೀತಾ ಇದ್ದೀರಿ, ಇದನ್ನು ಕೂಡ ನೀವು ಇದನ್ನು ನೀವು ಇದನ್ನ ಅಡಿಕೆ ಬೆಳೆ ಜೊತೆ ಬೆಳೆಯೋದ್ರಿಂದ ನಿಮಗೂ ಕೂಡ ಲಾಭ ಆಗಿ ನಾವು ಸ ಇದನ್ನ ಆಗ್ಬೋದು, ಸ್ವಾವಲಂಬಿಯಾಗಿ ಬೆಳೆಯಬಹುದು. ಧನ್ಯವಾದ.